Hi hello good morning, welcome back to my channel Shylu vlogs. So ಇವತ್ತು ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ರೆಡಿಯಾಗಿದ್ದೀನಿ. ಮೈಸೂರಲ್ಲಂತೂ ಎಷ್ಟು ಮಳೆ ಇದೆ ಅಂತ ಅಂದರೆ ಎಕ್ಸ್ಪೆಕ್ಟೇಷನ್ಗೂ ಮೀರಿದಷ್ಟು ಮಳೆ ಇದೆ. ನೈಟೆಲ್ಲ ಮಳೆ ಇರುತ್ತೆ, ಡೇಯಲ್ಲೆಲ್ಲ ಮಳೆ ಇರುತ್ತೆ. ಬಟ್ ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ವೆದರ್ ಹಾಗೆ ಇದೆ, ಮಳೆ ಬರೋ ಥರ. ಬಟ್ ಮಳೆ ಏನು ಬಂದಿಲ್ಲ. ಸೊ ಇವತ್ತು ನನಗೊಂದು ಶೂಟ್ ಇದೆ, ಮೇಕಪ್ ಶೂಟ್ ಇದೆ, ಅಲ್ಲಿಗೆ ಹೋಗಬೇಕು ಮೈಸೂರಲ್ಲೇ. ಸೊ ಎಲ್ಲ ಕೆಲಸ ಮುಗಿಸಿ ರೆಡಿ ಆಗಾಯಿತು. ಇವಾಗ ಸುನಿಲ್ ಜೊತೆ ಹೋಗಿ ನಾನು ಅಲ್ಲಿ ನನ್ನ ಬಿಟ್ಬಿಟ್ಟು ಸುನಿಲ್ ರಿಟರ್ನ್ ಬರ್ತಾರೆ. ಏನು ಶೂಟು, ಯಾವ ಥರ ಶೂಟು, ಈ ಥರ ಶೂಟ್ ನಾನು ಮಾಡಿಸಿಲ್ಲ. ಫಾರ್ the first time ಈ ಥರ ಶೂಟ್ ಮಾಡಿಸ್ತಾ ಇರೋದು. ಯಾವ ಥರ ಏನು ಅಂತ ಕಂಪ್ಲೀಟಾಗಿ ವೀಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೊ ಇವಾಗ ನಾವು ಹೊರಡಬೇಕು. ಹೊರಡೋಕೆ ಮುಂಚೆ ಬುಜ್ಜಿ ಒಂದು ರೌಂಡು ಅಂತ ಹೇಳ್ದ. ಸೊ ಸುನಿಲ್ ಇಲ್ಲಿ ರೌಂಡ್ಸ್ ಹಾಕ್ಸಿ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಹೇಳಿದ್ದು ಟೆನ್ ತರ್ಟಿಗೆ ಅಂತ, ಬಟ್ ತುಂಬಾ ಲೇಟ್ ಆಯಿತು. ನಾನು ಹೋಗೋದಲ್ಲ, ಅಲ್ಲಿ ಬರೋದೇ ಲೇಟ್ ಆಯಿತು. ಓಕೆ ಅಂತ ಅಂದ್ಬಿಟ್ಟು ಇವಾಗ ಡ್ರೆಸ್ ಎಲ್ಲ ವೇರ್ ಮಾಡಿದ್ದೀನಲ್ವ, ನನಗೆ ಸ್ವಲ್ಪ ಟ್ರೆಂಡಿಯಾಗಿ ಮೇಕಪ್ ಮಾಡಬೇಕು ಅಂತ ಕಾನ್ಸೆಪ್ಟನ್ನ ಹೇಳಿದರು. ಸೊ ಹಾಗಾಗಿ ನನಗೆ ಈ ಥರ ಪಾರ್ಟಿ ವೇರ್ಗೆ ತುಂಬಾ ಸ್ಟೈಲಿಶ್ ಗೌನ್ ಥರ ರೆಡಿ ಮಾಡಿದರು. ಆ್ಯಕ್ಚುಲಿ ನನ್ನ ಮೇಕಪ್ಸ್ ಇನ್ನೂ ರಿಮೂವ್ ಆಗಿಲ್ಲ. ಇದೆಲ್ಲ ರಿಮೂವ್ ಆದಮೇಲೆ ಫಸ್ಟು ಹೇರ್ ಸ್ಟೈಲ್ ಮಾಡ್ತಾರೆ. ಕ್ರಿಂಪ್ ಮಾಡಿ ಹೈ ಪೋನಿ ಹಾಕಿದ್ದಾರೆ. ಇದನ್ನು ಜಸ್ಟ್ ಟ್ವಿಸ್ಟ್ ಮಾಡಿ ಹಾಕ್ತಾರೆ ಅಷ್ಟೇ, ಇನ್ನೇನೂ ಇಲ್ಲ ಇದ್ರ ಕೆಲಸ, ಹೇರ್ ಸ್ಟೈಲ್ ಕೆಲಸ. ಬಟ್ ನನಗೆ ಇದ್ದಿದ್ದು ಮಾಡೆಲ್ ಶೂಟ್ ಇದ್ದಿದ್ದು ಅಲ್ವಾ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿಸ್ತಾಯಿದ್ರು, ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾಯಿದ್ರು. ಹೇರ್ ಎಲ್ಲ ಕ್ರಿಂಪ್ ಮಾಡಬೇಕಾದ್ರೆ ನೋವಾಯ್ತಾ ನೋವಾಯ್ತಾ ಅನ್ನೋ ರೀತಿ ಲೆನ್ಸ್ ಎಲ್ಲ ಹಾಕಿದ್ರು. ನನಗೆ ನನ್ನ ಡ್ರೆಸ್ ಮ್ಯಾಚಿಂಗ್ ಲೆನ್ಸೇ ಹಾಕಿದ್ರು. ನನಗಂತೂ ಲೆನ್ಸ್ ಹಾಕಿದ ತಕ್ಷಣ ಕಣ್ಣಲ್ಲಿ ನೀರು ಬರುತ್ತೆ, ಅಂದರೆ ಸ್ಟಾರ್ಟಿಂಗ್ ಮಾತ್ರ. ಅದು ಫಿಕ್ಸ್ ಆಗೋವರೆಗೂ ಒಂಥರ ಚುಚ್ಚುತ್ತಾ ಇರೋ ಫೀಲ್ ಆಗ್ತಿರುತ್ತೆ, ಆಮೇಲೆ ಆಟೋಮೆಟಿಕ್ ಎಲ್ಲ ಸರಿ ಹೋಗುತ್ತೆ. ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು, ಮೇಕಪ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಲೆನ್ಸ್ ಎಲ್ಲ ಆಯಿತು. ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತಂದರೆ ಲೆನ್ಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ಈ ಡ್ರೆಸ್ ಔಟ್ಫಿಟ್ ತುಂಬ ಇಷ್ಟ ಆಯಿತು. ಹಾಗೆ ಲೆನ್ಸ್ ಕೂಡ ತುಂಬಾ ಪರ್ಫೆಕ್ಟಾಗಿ ಮ್ಯಾಚ್ ಮಾಡಿದ್ರು. ಇವಾಗ ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನನಗೆ ನೀವೇ ಬೇಕು, ನೀವೇ ಬರಬೇಕು ಅಂತ ಕರೆದು ಮೇಕಪ್ ಮಾಡ್ತಿದ್ದಾರೆ. ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಅವ್ರ ಮಾತು, ಅವ್ರು ಇದ್ದಿದ್ದ ರೀತಿ, ತುಂಬಾ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಿದ್ರು. ಅಂದರೆ ಮೇಯ್ನ್ ಒಬ್ಬರು ಮೇಕಪ್ ಆರ್ಟಿಸ್ಟ್ ಅಂತ ಅಂದರೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅವರ ಕ್ಲೈಂಟ್ನ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಅದು ಇದು ಅಂತ ಬ್ಯುಸಿ, ಇವತ್ತು ಶೂಟ್ ಇದೆ. ಸೊ ಮಳೆ ಅಂತೂ ಬರ್ತಾ ಇದೆ ಹೊರಗಡೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಿದ್ದು I think twelve ತರ್ಟಿನೇ ಆಗೋಯ್ತು ಅಂತ ಅನ್ಕೋತೀನಿ.
ಬಟ್ ಸ್ವಲ್ಪ ಟೈಮ್ ಹಿಡೀತು. ನನಗೆ ಗ್ಲಾಸಿ ಲುಕ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಕ್ರಿಯೇಟ್ ಮಾಡ್ತಿದ್ದಾರೆ. ವೆಯ್ಟ್ ಮಾಡ್ತಾರೆ ಹೆಂಗೆ ಬಂತು ಮೇಕಪ್, ಫೈನಲ್ ಮೇಕಪ್ ಅಂತ ವೆಯ್ಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲರೂ ಕೂಡ ಕೇಳ್ತಾಯಿದ್ರು ಸಖತ್ತಾಗಿ ಬಂದಿದೆ ಸಖತ್ತಾಗಿ ಬಂದಿದೆ, ಏನು ಶೂಟ್ ಇದು ಅಂತ. ಮಾಡೆಲ್ ಶೂಟೇ ಇದು. ಸೊ ನನಗೆ ಸಡನ್ ಸಡನ್ನಾಗಿ ಶೂಟ್ಗೆ ಕಾಲ್ ಬಂತು. ಸೊ ನಾನು ಸಡನ್ ಸಡನ್ನಾಗಿಯೇ ಹೋದೆ. ಮತ್ತು ನಾನು ಶೂಟ್ ಮಾಡಿಸಿರೋದೆಲ್ಲ ಟ್ರೆಡಿಷ್ನಲ್ಲೇ, ಮುಹೂರ್ತಮ್ ಲುಕ್ ಆಗಿರ್ಬೋದು, ಇಲ್ಲ ನೈಟ್ ರಿಸೆಪ್ಷನ್ ಲುಕ್ಸು, ಈ ಥರ ನಾನು ವೇರ್ ಮಾಡಿ ಸ್ಯಾರಿ ಎಲ್ಲ ವೇರ್ ಮಾಡಿ ಶೂಟ್ ಮಾಡಿಸಿರೋದು. ಬಟ್ ಕಂಪ್ಲೀಟಾಗಿ ಇವರ ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು ಇವರೇ. ನನಗೆ ವಾಟ್ಸಪ್ ಮಾಡಿದರು, ಮ್ಯಾಮ್ ಈ ಥರ ಸೆಲೆಕ್ಟ್ ಮಾಡಿದ್ದೀನಿ ಅಂತ. ನೀವು ಶೂಟ್ಸ್ ಎಲ್ಲ ಹೋದರೆ ಹೇಗೆ ಅಂತ ಕೇಳ್ತೀರ ಅಲ್ವ, ನಮಗೆ ಪೇ ಮಾಡ್ತಾರೆ ಇವರು ಇಷ್ಟು ಅಂತ ನಾವು ಹೇಳಿರ್ತೀವಿ, ಅಷ್ಟು ಪೇ ಮಾಡ್ತಾರೆ. ಆ್ಯಂಡ್ ನಾವು ವೇರ್ ಮಾಡೋ ಕಾಸ್ಟ್ಯೂಮ್ಸು, ಮೇಕಪ್ಪು, ಜ್ಯುವೆಲ್ರಿ ಎಲ್ಲನೂ ಅವ್ರದ್ದೇ ಆಗಿರುತ್ತೆ. ಅಂದರೆ ನಮ್ಮ ಸ್ಕಿನ್ ಕೂಡ ಹಾಗೆ ಹಾಳಾಗುತ್ತೆ, ಇಲ್ಲ ಅಂತಲ್ಲ. ಕ್ರಿಂಪ್ ಮಾಡಿದಾಗ, ಸ್ಟ್ರೈಟ್ ಮಾಡಿದಾಗ ನಮ್ಮ ಹೇರ್ ಡ್ಯಾಮೇಜ್ ಆಗಲ್ವ ಅಂತ ಕೇಳ್ತೀರಾ, ಡ್ಯಾಮೇಜ್ ಆಗುತ್ತೆ ಖಂಡಿತವಾಗ್ಲೂ, ಯಾಕಾಗಲ್ಲ. ಆ್ಯಂಡ್ ನಮ್ಮ ಫೇಸ್ ಕೂಡ ಪಿಂಪಲ್ಸ್ ಆಗೋದು, ಡ್ರೈ ಆಗೋದು, ರಫ್ ಆಗೋದು ಇದೆಲ್ಲ ಆಗ್ತಾ ಇರುತ್ತೆ. ಸೊ ನನ್ನ ಫೈನಲ್ ಲುಕ್ ಇನ್ನೇನು ಆಲ್ಮೋಸ್ಟ್ ರೆಡಿ ಆಯಿತು, ನೋಡ್ತಾ ಇರ್ಬೋದು. ನನಗೆ ಸ್ಮೋಕಿ I ಮಾಡಿದ್ದಾರೆ ಈ ಡ್ರೆಸ್ಗೆ, ಸೇಮ್ ಬ್ಲೂ ಅಲ್ಲೇ, ಬಟ್ ಅದು ನಿಮಗೆ ಗ್ರೀನ್ ಥರ ಕಾಣಿಸ್ತಾ ಇದೆ ಕ್ಯಾಮ್ರಾಗೆ. ಬಟ್ ಬ್ಲೂ ಅಲ್ಲೇ ಸ್ಮೋಕಿ ಐಸ್ ಮಾಡಿ ಗ್ಲಿಟರ್ನ ಫಿಕ್ಸ್ ಮಾಡಿದರು. ತುಂಬಾ ಚೆನ್ನಾಗಿ ಬಂತು ಲುಕ್ ಅಂತೂ. ಇನ್ನೂ ಸೆಟ್ ಆಗಬೇಕು, ಇವಾಗ ಜಸ್ಟ್ ಆಗಿದೆ ಅಲ್ವಾ. ಹಾಫ್ ಆನ್ ಅವರ್ ಆಗ್ತಾ ಆಗ್ತಾ ಹೆಂಗಾಯಿತು ಅಂದರೆ ಸಿಕ್ಕಾಪಟ್ಟೆ ನ್ಯಾಚುರಲ್ ಲುಕ್ ಥರ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ನನಗೆ ಪರ್ಸ್ನಲಿ ಇಷ್ಟ ಆಯಿತು. ನಾನು ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಬಂತು. ನನಗೆ ಗ್ಲಾಸಿ ಲುಕ್ ಇದ್ದಿದ್ದರಿಂದ ಪ್ರೊಸೀಜರ್ಸ್ ಬೇರೆ ಇರುತ್ತೆ. ಗ್ಲಾಸಿ ಲುಕ್ ಆಗಿರ್ಬೋದು, ಎಚ್ ಡಿ ವಾಟರ್ ಪ್ರೂಫ್ ಇಂಥವಕ್ಕೆಲ್ಲ ಪ್ರೊಸೀಜರ್ಸ್ ಬೇರೆ ಬೇರೆ ಇರುತ್ತೆ. ಮೇಕಪ್ ಅಂತಂದರೆ ಒಂದೊಂದೇ ಸ್ಟೆಪ್ಸ್ನ ಫಾಲೋ ಮಾಡಬೇಕು. ಆ್ಯಂಡ್ ನಮ್ಮ ಸ್ಕಿನ್ಗೆ ಯಾವುದೇ ರೀತಿ ಹಾನಿ ಆಗದೇ ಇರೋ ರೀತಿ ಸೆಕ್ಯೂರ್ ಮಾಡಬೇಕು ಅಂತಂದ್ರೂ ಒಂದಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳಿರ್ತವೆ. ಸೊ ನನ್ನ ಫೈನಲ್ ಲುಕ್ ಆ್ಯಂಡ್ ಫೈನಲ್ ಪೋಸಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀರಾ ಅಂತ ಗೊತ್ತು. ಆ್ಯಂಡ್ ಇನ್ನೇನು ನಂದು ರೆಡಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲಾರ್ದು ರೆಡಿ ಆಗೈತು. ಒಂದು ಫೈವ್ ಟು ಸಿಕ್ಸ್ ಮೆಂಬರ್ಸ್ಗೆ ಇವತ್ತು ಶೂಟ್ ಇತ್ತು. ಸೊ ಹಾಗಾಗಿ ಎಲ್ಲರಿಗೂ ರೆಡಿ ಮಾಡ್ತಾಯಿದ್ರು. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ಸಲ್ಲೇ ಇದ್ದರು. ನಂದು ಒಂಥರ ರಿಚಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು. ಚೆನ್ನಾಗಿ ಒಂಥರ ಫುಲ್ ಗ್ರ್ಯಾಂಡ್ ಗ್ರ್ಯಾಂಡಾಗಿ ಹೈ ಪಾನಿ, ಈ ಹೇರು.
ಆ್ಯಂಡ್ ಎಲ್ಲ ರೆಡಿ ಆದಮೇಲೆ ಈ ಥರ ಫೋಟೋ ಪೋಸಸ್ನ ಹೇಳ್ತಾ ಇದ್ರು. ಅಂದರೆ ಇಲ್ಲಿ ದೊಡ್ಡ ದೊಡ್ಡ ಸೋಫಾಸ್ ಇದೆ, ಅಟ್ರ್ಯಾಕ್ಟ್ ಮಾಡೋ ಪ್ಲೇಸಸ್ ಎಲ್ಲ ಇದೆ. ಸೊ ಇಲ್ಲೆಲ್ಲ ಫೋಟೋಶೂಟ್ನ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಇಂಡೋರ್ ಶೂಟ್ ಏನೇ ಇದೆಲ್ಲ, ಔಟ್ಡೋರ್ ಏನಿಲ್ಲ. ಇಂಡೋರಲ್ಲೇ ಸಿಕ್ಕಾಪಟ್ಟೆ ವೆರೈಟಿ ಆಫ್ ಪ್ಲೇಸಸ್ ಇದೆ ಇಲ್ಲಿ. ಸೊ ಇಲ್ಲೆಲ್ಲ ಫೋಟೋ ಪೋಸಸ್ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದು ನನ್ನ ಫೋನಲ್ಲಿ ತೆಗ್ದಿರೋಂಥ ವೀಡಿಯೋ, ಬಟ್ ಕ್ಯಾಮ್ರಾ ಪಿಕ್ ಎಲ್ಲ ಬಂದಮೇಲೆ ಅಪ್ಲೋಡ್ ಮಾಡ್ತೀನಿ ನಾನು. ಬಟ್ ನಂಗೆ ತುಂಬಾ ಇಷ್ಟ ಆಯಿತು, ನ್ಯಾಚುರಲ್ ಆಗಿ ಸೆಟಲ್ಡಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಎಲ್ಲ ಶೂಟ್ ಆದಮೇಲೆ ಫೈನಲಿ ಜ್ಯುವೆಲ್ರಿ ಎಲ್ಲ ರಿಮೂವ್ ಮಾಡ್ತಾ ಇದ್ವಿ. ಫಸ್ಟು ಜ್ಯುವೆಲ್ರಿ ಎಲ್ಲ ಹಾಕಿ ಶೂಟ್ ಮಾಡ್ತೀವಿ, ಆಮೇಲೆ ಜ್ಯುವೆಲ್ರಿ ಇಲ್ಲದೆ ಶೂಟ್ ಮಾಡಿದ್ವಿ. ಇನ್ನು ವೆರೈಟಿ ವೆರೈಟಿ ಶೂಟ್ಸ್ ಎಲ್ಲ ಆಯಿತು, ಚೆನ್ನಾಗಿತ್ತು. ಆ್ಯಂಡ್ ಇವಾಗ ಸುನೀಲ್ ಕೂಡ ಬಂದರು. ನಾನು ಅಲ್ಲೇ ಮೇಕಪ್ ಎಲ್ಲ ರಿಮೂವ್ ಮಾಡಿದೆ, ಹೇರ್ ಸ್ಟೈಲ್ ಎಲ್ಲ ರಿಮೂವ್ ಮಾಡೋಕ್ಕಾಗಲಿಲ್ಲ, ತೆಗಿಯೋಕ್ಕಾಗಲಿಲ್ಲ, ಕ್ರಿಂಪೆಲ್ಲ ಇತ್ತಲ್ಲ. ಮನೆಗೆ ಹೋಗಿ ತೆಗೆಯೋಣ ಅಂತ ಅಂದ್ಬಿಟ್ಟು ಬಂದೆ, ಕಣ್ಣೆಲ್ಲ ಉರಿತಾ ಇದೆ. ಸೊ ಇನ್ನು ನೈಟ್ ಆಯಿತು, ಮಮ್ಮಿ ಅಡುಗೆ ಎಲ್ಲ ಮಾಡಿದರು. ಪಾಪ ಬುಜ್ಜಿ ಜೊತೆ ಹೊಡೆದಾಡ್ಕೊಂಡು ಅವನು ಏನಾದ್ರು ತೊಗೊಡಿ ತೊಗೊಡಿ ಅಂತಿದ್ದ. ಚಪಾತಿ ಹಿಟ್ಟು ಖಾಲಿಯಾಗಿತ್ತು, ಅದನ್ನು ತೊಗೋಬೇಕು ಅಂತ ಹೋಗ್ತಿದ್ವಿ. ಆ್ಯಂಡ್ ನಾಳೆ ನಾನು ಬ್ಯಾಂಗ್ಳೂರ್ಗೆ ಹೋಗಬೇಕು, ಒಂದು ಶೂಟ್ ಕೂಡ ಇದೆ ನನಗೆ ಬ್ಯಾಂಗ್ಳೂರಲ್ಲಿ. ಸೊ ಅಲ್ಲಿಗೆ ಹೋಗೋಣ ಪ್ಲ್ಯಾನ್ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಸಾಮಾನು ತೊಗೊಂಡು ಬುಜ್ಜಿಗೆ ಬೇಕ್ರಿಯಲ್ಲಿ ಏನು ತಿಂಡಿ ಬೇಕು ಅದನ್ನು ಕೊಡ್ಸೋಣ ಅಂತ ಇಲ್ಲಿಗೆ ಬಂದ್ವಿ. ಆ್ಯಂಡ್ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ನನಗಂತೂ. ಬೆಳಗ್ಗೆಯಿಂದ ಶೂಟ್ಸು, ಮೇಕಪ್ಪು, ಅಲ್ಲಿ ನಿಂತ್ಕೊಂಡು ಎಲ್ಲ ಮಾಡೋ ಅಷ್ಟ್ರಲ್ಲಿ ಸಾಕು ಸಾಕಾಯಿತು. ಸ್ವಲ್ಪ ಟಯರ್ಡ್ ಫೀಲ್ ಇದೆ. ಇನ್ನು ನಾಳೆ ಬೆಳಗ್ಗೆ ಒಂದು ಐದು ಗಂಟೆ ಟ್ರೈನು, ಇಲ್ಲ ನೋಡೋಣ, ಬಸ್ ಆದರೆ ಬಸ್ಸು, ಟ್ರೈನ್ ಆದರೆ ಟ್ರೈನು ಹೋಗಬೇಕು. ಹೋಪ್ ಈ ವಿಡಿಯೋ ಇಷ್ಟ ಆಗುತ್ತೆ ನಿಮಗೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Bye bye, take care, see you.